ನಮಸ್ತೆ friends, welcome back to Kannada Excellence Academy YouTube ಚಾನಲ್ಗೆ. ಈ ವಿಡಿಯೋದಲ್ಲಿ ಪ್ರಾಸ ಪದಗಳ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಪ್ರಾಸ ಪದಗಳು ಉದಾಹರಣೆ ಮಾತ್ರ ನೋಡ್ತಾ ಇದ್ವಿ. ನಾನು ಕಳೆದ ವಿಡಿಯೋದಲ್ಲಿ ಪ್ರಾಸಪದ ಅಂದರೆ ಏನು, ಪ್ರಾಸಪದಗಳ ವಿಧಗಳು ಯಾವ್ಯಾವು ಮತ್ತು ಪ್ರಾಸಪದಗಳಿಗೆ ಉದಾಹರಣೆ ಏನು, ಈ ಎಲ್ಲವನ್ನು ಕೂಡ ನಾನು ಪದ್ಯದ ಮುಖಾಂತರ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಪ್ರಾಸಪದಗಳು ಅಂದರೆ ಉದಾಹರಣೆಯನ್ನು ನಾವು ತಿಳ್ಕೊಳ್ತಾ ಇದ್ದೀವಿ. ಈ ಒಂದು ಪ್ರಾಸಪದಗಳಲ್ಲಿ ಉದಾಹರಣೆ ನೋಡೋದಾದರೆ ಇಲ್ಲಿ ಅರ ಕರ, ಇಲ್ಲಿ ನೋಡ್ಬೋದು ರ ಅಕ್ಷರ ರಿಪೀಟ್ ಆಗಿದೆ ಎರಡೂ ಪದಗಳಲ್ಲಿ ಕೂಡ. ಅರ ಕರ, ಈಶಾ ಈತ, ಒಣ ಕಣ, ನ ಅಕ್ಷರ, ಎಡ ಎಡ ಬಡ, ಡ ಅಕ್ಷರ, ಅರ ಮರ, ರ, ಇನ ವನ, ನ ಅಕ್ಷರ, ಆಗಸ ಅಗಸ, ಅಗಸ ಆಗಸ, ಇಲ್ಲಿ ಗ ಮತ್ತು ಸ ಅಕ್ಷರ, ಅರಳು ಮರಳು, ರ ಮತ್ತು ಲು ಅಕ್ಷರ ಎರಡು ಪದಗಳಲ್ಲಿ ನೋಡ್ತಾ ಇದ್ದೀವಿ. ಎರಕ ನರಕ, ರ ಮತ್ತು ಕ ಅಕ್ಷರ, ಇಲ್ಲಿ ಕೂಡ ರ ಮತ್ತು ಕ ಅಕ್ಷರ. ಸಕ್ಕರೆ ಕೊಕ್ಕರೆ, ಕಾವತ್ತು ಕ ಅಕ್ಷರ ರಿಪೀಟ್ ಆಗಿದೆ. ಚಿಟ್ಟೆ ಬಟ್ಟೆ, ಟಾವತ್ತು ಟ ಪ್ರಾಸಾಕ್ಷರ ರಿಪೀಟ್ ಆಗಿರೋದನ್ನು ನೋಡಬಹುದು. ಉತ್ತರ ಎತ್ತರ, ತಾವತ್ತು ತ ರಿಪೀಟ್ ಆಗಿರೋದನ್ನು ನೋಡ್ಬೋದು. ತಣ್ಣೀರು ಕಣ್ಣೀರು, ಇಲ್ಲಿ ನಾವತ್ತು ನ ನೀರು, ಹಾಗೆಯೇ ಇಲ್ಲಿ ಕೂಡ ನೀರು ರಿಪೀಟ್ ಆಗಿರೋದನ್ನು ನೋಡಬಹುದು. ಸಿಪ್ಪೆ ಕಪ್ಪೆ, ಪಾವತ್ತು ಪ ರಿಪೀಟ್ ಆಗಿರೋದನ್ನು ನೋಡಬಹುದು. ರಥ ಪಥ, ರಥ ಪಥ ಪ್ರಾಸ ಅಕ್ಷರಗಳನ್ನು ನೋಡಬಹುದು. ನಂತರ ಸರಸ ವಿರಸ, ರಸ ಪದ ರಿಪೀಟ್ ಆಗಿರೋದನ್ನು ನೋಡ್ತಾ ಇದ್ದೀವಿ. ಮಡಿ ಕಡಿ, ಡಿ ಅಕ್ಷರ, ಜನ ದನ, ಪೆನ್ನು ಬೆನ್ನು, ಹಳ್ಳಿ ಬಳ್ಳಿ, ಲಡ್ಡು ದುಡ್ಡು, ಸರ ಮರ, ಹಳ್ಳಿ ಬಳ್ಳಿ, ಧರ್ಮ ಕರ್ಮ, ಭಯ ಜಯ, ಲಡ್ಡು ದುಡ್ಡು, ಧರ್ಮ ಕರ್ಮ, ಭಯ ಜಯ, ನೇಗಿಲು ಬಾಗಿಲು, ಕಪ್ಪು ತಪ್ಪು. ಮತ್ತೊಮ್ಮೆ ರೀಡ್ ಮಾಡೋಣ ಪ್ರಾಸಾಕ್ಷರಗಳು ಯಾವ್ದ್ಯಾವುದು ಅಂತ.
ಅರ ಕರ, ಈಶ ಈತ, ಒಣ ಕಣ, ಎಡ ಬಡ, ಅರ ಮರ, ಇನ ವನ, ಅಗಸ ಆಗಸ, ಅಗಸ ಆಗಸ, ಅರಳು ಮರಳು, ಎರಕ ನರಕ, ಸಕ್ಕರೆ ಕೊಕ್ಕರೆ, ಚಿಟ್ಟೆ ಬಟ್ಟೆ, ಉತ್ತರ ಎತ್ತರ, ತಣ್ಣೀರು ಕಣ್ಣೀರು, ಸಿಪ್ಪೆ ಕಪ್ಪೆ, ರಥ ಪಥ, ಸರಸ ವಿರಸ, ಮಡಿ ಕಡಿ, ಜನ ದನ, ಪೆನ್ನು ಬೆನ್ನು, ಹಳ್ಳಿ ಬಳ್ಳಿ, ಲಡ್ಡು ದುಡ್ಡು, ಸರ ಮರ, ಹಳ್ಳಿ ಬಳ್ಳಿ, ಧರ್ಮ ಕರ್ಮ, ಭಯ ಜಯ, ಲಡ್ಡು ದುಡ್ಡು, ಧರ್ಮ ಕರ್ಮ, ಭಯ ಜಯ, ನೇಗಿಲು ಬಾಗಿಲು, ಕಪ್ಪು ತಪ್ಪು. ನಾವು ನೋಡ್ತಾ ಇದ್ವಿ ಎರಡೂ ಪದಗಳಲ್ಲೂ ಕೂಡ ಒಂದೇ ರೀತಿಯ ವ್ಯಂಜನಾಕ್ಷರ ರಿಪೀಟ್ ಆಗಿರೋದನ್ನು. ಯಾಕೆ ಈ ಪ್ರಾಸಪದಗಳು ಅಂದರೆ ಪದ್ಯಗಳಲ್ಲಿ ನಾವು ನೋಡ್ತಾ ಇರ್ತೀವಿ ಪ್ರಾಸಾಕ್ಷರಗಳನ್ನು. ಈ ಪ್ರಾಸಪದಗಳ ಸಣ್ಣ ಸಣ್ಣ ಪದ್ಯಗಳನ್ನು ರಚನೆ ಮಾಡೋದು ಕೂಡ ಅಭ್ಯಾಸ ಮಾಡ್ಕೊಳ್ಳಿ ಮಕ್ಕಳೇ, ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಬನ್ನಿ ಮತ್ತಷ್ಟು ಪದಗಳನ್ನು ನೋಡೋಣ. ಹುಲ್ಲು ಹಲ್ಲು, ಲ ಒತ್ತು ಲ, ಕಪ್ಪು ತಪ್ಪು, ಹಂಸ ಕಂಸ, ಬೆಣ್ಣೆ ದೊಣ್ಣೆ, ರಾಣಿ ದೋಣಿ, ಬಂಗಾರ ಶೃಂಗಾರ, ಗೊಂಬೆ ಕೊಂಬೆ, ರಮ್ಯ ಸೌಮ್ಯ. ಮತ್ತೊಮ್ಮೆ ಹುಲ್ಲು ಹಲ್ಲು, ಕಪ್ಪು ತಪ್ಪು, ಹಂಸ ಕಂಸ, ಬೆಣ್ಣೆ ದೊಣ್ಣೆ, ರಾಣಿ ದೋಣಿ, ಬಂಗಾರ ಶೃಂಗಾರ, ಗೊಂಬೆ ಕೊಂಬೆ, ರಮ್ಯ ಸೌಮ್ಯ. ಇಲ್ಲಿ ನಾವು ಪದಗಳಲ್ಲಿ ರಾಣಿ ಅಂದಾಗ ರಾಣಿಗೆ ದೋಣಿ ಪ್ರಾಸಪದ, ಯಾಕೆ ಅಂದರೆ ಇಲ್ಲಿ ನೀ ಅಕ್ಷರ ಎರಡೂ ಪದಗಳಲ್ಲಿ ಇದೆ ಅಂತ. ಗೊಂಬೆಗೆ ಪ್ರಾಸಪದ ಕೊಂಬೆ, ಇಲ್ಲಿ ಬೆ ಅಕ್ಷರ ಎರಡೂ ಪದಗಳಲ್ಲಿ ರಿಪೀಟ್ ಆಗಿರೋದನ್ನು ನೋಡ್ಬೋದು. ರಮ್ಯಗೆ ಯಾವತ್ತಕ್ಷರ, ಸೌಮ್ಯಗೆ ಮಾಗೆ ಯಾವತ್ತಕ್ಷರ ಎರಡೂ ಪದಗಳಲ್ಲಿ ಕೂಡ ರಿಪೀಟ್ ಆಗಿರೋದನ್ನು ನೋಡಬಹುದು. ಲಾಭ ಕುಂಭ, ಶುಚಿ ರುಚಿ, ಗುಡುಗು ನಡುಗು, ಆರಂಭ ಸಮಾರಂಭ, ನೂತನ ವೇತನ, ತಬ್ಬಿ ಗುಬ್ಬಿ, ಹೇನು ಜೇನು, ನೋವು ಸಾವು. ಗಮನಿಸಿ ಮತ್ತೊಮ್ಮೆ. ಲಾಭ ಕುಂಭ, ಶುಚಿ ರುಚಿ, ಗುಡುಗು ನಡುಗು, ಆರಂಭ ಸಮಾರಂಭ, ನೂತನ ವೇತನ, ತಬ್ಬಿ ಗುಬ್ಬಿ, ಹೇನು ಜೇನು, ನೋವು ಸಾವು. ಹೀಗೆ ನಾವು ಪ್ರಾಸಪದಗಳನ್ನು ನೋಡ್ಬೋದು. ಮುಂದಿನ ವಿಡಿಯೋದಲ್ಲಿ ಪ್ರಾಸಪದಗಳ ಜೊತೆಗೆ ನಾನು ಪ್ರಾಸಪದಗಳ ಒಂದು ಪದ್ಯ ಕೂಡ ನಾನು ತಿಳಿಸ್ಕೊಡ್ತೀನಿ. ಕುವೆಂಪು ಅವರ ರಚನೆ ಮಾಡಿರುವಂತಹ ಒಂದು ಪ್ರಾಸಪದಗಳ ಪದ್ಯವನ್ನು ನಿಮಗೆ ಉದಾಹರಣೆ ಕೊಡುವುದರ ಮೂಲಕ ಪ್ರಾಸಪದಗಳು ಪದ್ಯಗಳಲ್ಲಿ ಯಾವ ರೀತಿ ಇರ್ತವೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.